ಯಪ್ಪ, ನನಗೆ ಒಂದು ಸೀರೆನೂ ಕೊಡಿಸ್ಲೇ ಇಲ್ಲ ನೋಡು. ಕೊಡಿಸ್ತೀನಿ ಪೂಜಾ. ಕೊಡಿಸ್ತೀನಿ ಮಗಳೇ, ನಿನಗಲ್ದೆ ಮತ್ತ್ಯಾರಿಗೆ ಕೊಡಿಸ್ಲಿ? ಹೌದವ್ವ, ನೀನು ಯಾವಾಗ ನೋಡಿದ್ರ ಹಿಂಗೆ ಅಂತಿ. ನನಗ ಎರಡು ಸೀರೆ ಬೇಕು ಪಂಚಮಿ ಹಬ್ಬಕ್ಕ. ಓ, ಇವರು ತಾಯಿ ಮಗಳು ಎಲ್ಲ ಸೇರಿ ಇಲ್ಲಿ ಮಾತಾಡ್ತಾ ಕೂತಿದಾರ. ಏನು ಮಾತಾಡ್ತಾರೆ ಅಂತ ನಾನು ಇಲ್ಲಿ ನಿಂತು ಕೇಳ್ತೀನಿ. ಹೌದು ಲಕ್ಷ್ಮಿ, ಇಲ್ಲೇ ನಿಂತ್ಕೋ, ಅವರು ಏನು ಮಾತಾಡ್ತಾರೆ ಅಂತ ಕೇಳೋಣ. ಯಾಕ ನಾಲ್ಕು ಸೀರೆ ಕೊಡಿಸ್ತೀನಿ ಪೂಜಾ. ವಾ, ನೋಡು ನೋಡು, ನಾಲ್ಕು ಸೀರೆ ಕೊಡಿಸ್ತಾರಂತ ಮಗಳಿಗೆ. ಹ್ಞೂ, ನೋಡು ನೋಡು, ಯಾರ್ದೋ ದುಡ್ಡು ಎಲ್ಲ ಜಾತ್ರಿ. ನಾಲ್ಕು ಯಾಕ, ಎಂಟು ಸೀರೆ ಕೊಡಿಸ್ತಾರ ಮಗಳಿಗೆ ನಿಮ್ಮ ಅತ್ತಿ. ನಿನಗೂ ಒಂದಾದರೂ ಕೊಡ್ಸಲ್ಲ. ಇವರೆಲ್ಲ ಮಗಳಿಗೆ ಕೊಟ್ಟು ಕೊಟ್ಟು ನಮಗೂ ಏನಿಲ್ದಂಗ ಮಾಡಿ ಇಡ್ತಾರ.
ಅಲ್ಲ ಪೂಜಾ, ಅಲ್ಮಾರಿ ತುಂಬ ಸೀರೆ ಅದಾವ, ಮತ್ತ್ಯಾಕ ಸೀರೆ ನಿನಗ?
ಅಲ್ರಿ, ಯಾವಾಗ ನೋಡಿದ್ರ ನನಗೆ ಕೊಡಿಸ್ತಾರ ನಮ್ಮವ್ವ ಅಪ್ಪ. ಅದಕ್ಕೆ ಹಂಗೆ ಅನ್ನಕತ್ತೀರಿ ಏನು? ಹಾಗಾದ್ರ ನಿಮ್ಮ ಅಳಿಯನಿಗೂ ಎರಡು ಜೊತೆ ಡ್ರೆಸ್ ಕೊಡಿಸ್ರಿ. ಏನಮ್ಮ? ಹೌದೌದು, ಅಳಿಯ ಮಗಳಿಗೂ ಕೊಡಿಸ್ರಿ, ಹಾಗೆ ಮೊಮ್ಮಕ್ಕಳಿಗೂ ಕೊಡಿಸ್ರಿ. ಯಾವಾಗಲೂ ಪೂಜಾಗೊಬ್ಬರಿಗೆ ಮಾತ್ರ ಮಾಡ್ತೀವಿ, ಇವಾಗ ಅಳಿಯ ಮಗಳಿಗೂ ಇಬ್ಬರಿಗೂ ಕೊಡಿಸ್ರಿ. ನೋಡು ನೋಡು, ಮಗಳು ನಿನ್ನ ಮನಿ ಏನು ಇಡ್ತಾಳೋ ಇಲ್ವೋ, ಏನು ಪೂರ್ತಿ ಖಾಲಿ ಮಾಡೇ ಹೋಗ್ತಾಳ. ಹಬ್ಬ ಇಲ್ಲ ಏನಿಲ್ಲ, ಆದರೂ ಸೀರೆ ಕೇಳಾಕತ್ತಾಳ. ಹೌದು ನೋಡು ಸವಿತಕ್ಕ, ಮಗಳಿಗೆ ಎಷ್ಟು ಸೀರೆ ಕೊಡಿಸ್ತಾಳ ನೋಡು ನಮ್ಮ ಅತ್ತಿ. ಇವಾಗ ಹಬ್ಬ ಇಲ್ಲ ಏನಿಲ್ಲ, ಆದರೂ ಸೀರೆ ಡ್ರೆಸ್ಸು ಎಲ್ಲ ಬೇಕು ಅಂತ ಕೇಳಾಕತ್ತಾಳ. ನೀನೇ ನೋಡು ನಮ್ಮ ಅತ್ತಿನ. ಹೌದು ಲಕ್ಷ್ಮಿ, ಹಾಗೆ ತವ್ರ ಮನೆಯಿಂದ ಬೇಡಿ ಬೇಡಿ ತಗೋಬಾರ್ದು. ಹಬ್ಬ ಹುಣ್ಣಿಮೆ ಇದ್ದರೆ ಅವರೇ ಕೊಡಿಸ್ತಾರ. ಸುಮ್ಮ ಸುಮ್ಮನೆ ಹಬ್ಬ ಇಲ್ಲ ಏನಿಲ್ಲ, ಇವಾಗ ಯಾಕಂತೆ ಸೀರೆ ಪೂಜಾಗೆ? ನೋಡ್ ಸವಿತಕ್ಕ, ಹಬ್ಬ ಇಲ್ಲ ಹುಣ್ಣಿಮೆ ಇಲ್ಲ, ಸುಮ್ಮ ಸುಮ್ಮನೆ ಅದು ಬೇಕು ಇದು ಬೇಕು ಅಂತ ತಗೊಂಡು ಹೋಗ್ತಾವಳೆ. ಕೊಡಿಸ್ತೀನಿ ಮಗಳೇ, ಎಲ್ಲರಿಗೂ ಬಟ್ಟೆ ಕೊಡಿಸ್ತೀನಿ, ನೀನೇನೋ ಬೇಜಾರಾಗಬೇಡ. ಮತ್ತೆಗಂತೂ ಬುದ್ಧಿ ಇಲ್ಲ, ನಮ್ಮ ಮಾವನಿಗೂ ಬುದ್ಧಿ ಇಲ್ಲೇನು? ಹಬ್ಬ ಇಲ್ಲ ಹುಣ್ಣಿಮೆ ಇಲ್ಲ, ಸುಮ್ಮ ಸುಮ್ಮನೆ ಬಟ್ಟೆ ಬೇಕು ಅಂದರೆ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತವ್ರೆ. ಇಲ್ಲಿ ಸೊಸೆ ಮೊಮ್ಮಕ್ಕಳಿಗೆ ಏನೂ ಕೊಡಿಸಲ್ಲ. ಅವ್ವ, ನಾನು ನಾಳೆ ಊರಿಗೆ ಹೋಗ್ತೀನಿ. ಮಗಳ, 4 ದಿವಸ ಇರು, ಯಾವಾಗೂ ಹಿಂಗೆ ಬಂದು ಹಿಂಗೆ ಹೋಗ್ತೀಯ, ಇರು. ತಿಂಗಳದಾಗ 15 ದಿವಸ ಇಲ್ಲೇ ಇರ್ತಾಳ ಪೂಜಾ. ಆದರೂ ನಮ್ಮತ್ತಿ ಇನ್ನೂ ಇರು ಅನ್ನತಾಳ. ಸುಮ್ಮನೆ ಏನಾದರೂ ಒಂದು ನೆಪ ಮಾಡಿ ತವ್ರ ಮನೆಯಲ್ಲಿ ಇರ್ತಾಳ. ಹೌದು ನೋಡವು ಲಕ್ಷ್ಮಿ, ನಿನಗೆ 4 ದಿನ ಆದರೂ ತವ್ರ ಮನೆಗೆ ಕಳ್ಸಲ್ ನೋಡು, ಆದ್ರೆ ಮಗಳಿಗಾದರೂ ಇಲ್ಲೇ ಇಟ್ಕೊಂಡು ಇರ್ತಾಳ. ನೋಡ್ದೇನು ಸವಿತಕ್ಕ, ಮಗಳು ಸೀರೆ ಬೇಕು ಅಂದ ತಕ್ಷಣನೇ ಹೆಂಗ ಕೊಡಿಸ್ತೀನಿ ಅಂತಾರ. ನಾನು ಏನಾದರೂ ಕೇಳಿದ್ರು ರೊಕ್ಕ ಇಲ್ಲ, ಅದು ಇದು ಆಮೇಲೆ ಅಂತ ಏನಾದರೂ ಒಂದು ನೆಪ ಹೇಳ್ತಾರ. ಹೌದು, ಆದರೂ ನಿಮ್ಮ ನಾದ್ನಿ ತವ್ರ ಮನೆಯಿಂದ ಬೇಕಾದಷ್ಟು ಬೇಡಬೇಡಿ ಒಯ್ಯೋದೊಂದೇ ಚಿಂತೆ. ನೀನೇ ನೋಡ್ದಲ್ಲ ಸವಿತಕ್ಕ, ಇವಾಗಾದರೂ ಗೊತ್ತಾಯ್ತಾ ಹೇಗೆ ಮಾಡ್ತಾವ್ರಿ ನಮ್ಮ ಅತ್ತೆ ಅಂತ. ಹೌದೌದು, ಹೋಗ್ಲಿ ಬಿಡು, ಬೇಜಾರಾಗಬೇಡ ಲಕ್ಷ್ಮಿ. ನೋಡ್ದಿಯಾ ಸವಿತಕ್ಕ, ನಾನು ನಿಮಗೆಲ್ಲ ಹೇಳ್ತಾ ಇದ್ರು, ನೀನು ನಿಮ್ಮತ್ತೆ ಹಾಗೆಲ್ಲ ಬಿಡು ಅಂತ ಹೇಳ್ತಾ ಇದ್ರಿ. ಇವಾಗಾದರೂ ನೋಡ್ದಿಯಲ್ಲ ಹೇಗಿದಾರಂತ. ಹೌದೌದು ಲಕ್ಷ್ಮಿ, ಮುಂದೊಂದು ಹಿಂದೊಂದು ಮಾತಾಡ್ತಾರೆ ರಂಗಕ್ಕ.